ಒಂದೇ ಆಗೋದಾದರೆ ಅಖಂಡ ಸ- ಶಿವಮೊಗ್ಗ ಜಿಲ್ಲೆ ಹಾಗೆ ಇರೋಕ್ಕೆ ನಾವು ಇದು ಮಾಡ್ತೀವಿ. ಒಂದು ವೇಳೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಸ- ಒಂದು ನೂ ಮತ್ತೆ ಹೊಸ ಒಂದು ಜಿಲ್ಲೆ ಮಾಡಬೇಕಂತಂದರೆ ಅದು ಸಾಗರ ತಾಲೂಕಿಗೆ ಆಗ್ಬೇಕಂತ ನಾನು ಹೇಳಿದ್ದೇನೆ. ಸಾಗರ ತಾಲೂಕಿಗೆ ಆಗಬೇಕು, ಬೇರೆ ಯಾವ ತಾಲೂಕಿಗೂ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವತ್ತು ನಾನು ಹೇಳಿದ್ದೇನೆ. ಅದೇ ನನ್ನ ನಿರ್ಧಾರ.
ಮತ್ತು ಶಿಕಾರಿಪುರ ಮಾಡುವಂಥ ಪ್ರಪೋಸಲ್ ಏನೋ?
ಅದೇ ಅವತ್ತು ಮಾಡಿದ್ದಾರೆ, ಹಿಂದೆಲ್ಲೂ ಮಾಡಿದ್ದಾರೆ, ಶಿಕಾರಿಪುರ ಆಗ್ಬೇಕಂತಲೂ ಹೇಳಿದ್ದಾರೆ. ಆದರೆ ಸಾಗರ ಇಡೀ ನಮ್ಮ ತಾಲೂಕಿನಲ್ಲಿ ಎಲ್ಲ ಆಡಳಿತ ಇದರಲ್ಲಿರುವಂಥ ಮತ್ತು ಹೆಡ್ ಕ್ವಾರ್ಟರ್ಸ್ ಇದೇ ಆಗಿದ್ದರಿಂದ ಇಲ್ಲಿ ಕೊಡ್ಲಿಕ್ಕೆ ಅವಕಾಶ ಇದೆ, ಬಿಟ್ಟರೆ ಶಿಕಾರಿಪುರ ಕೊಡೋಕ್ಕೆ ಬರೋದಿಲ್ಲ. ಹಾಗಾಗಿ ನಮ್ಮದೇ ಈಗ ಹಾಸ್ಪಿಟ್ಲೂ ಅಪ್ಗ್ರೇಡ್ ಆಗ್ತದೆ, ಎಲ್ಲ ಅಪ್ಗ್ರೇಡ್ ಆಗ್ತಾ ಇರೋದ್ರಿಂದ ಸಾಗರ ಭಾಳ ಎಲ್ಲದಕ್ಕೂ ಮೂಲ ಸೌಕರ್ಯ ಇರೋದ್ರಿಂದ ಕೊಡ್ಲಿಕ್ಕೆ ಅವಕಾಶ ಇದೆ.
ಈಗ ನೀವು ಪತ್ರ ಮಾತ್ರ ಬರೆದಿದ್ರು, ಈ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಏನಾದ್ರು ಭೇಟಿ?
ಇಲ್ಲ, ನಾನು ಚರ್ಚೆನೂ ಮಾಡ್ತೇನೆ. ಮುಖ್ಯಮಂತ್ರಿ ಸಹ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಸಂಬಂಧಪಟ್ಟ ಮಂತ್ರಿಗಳಿಗೆ ಅವ್ರ ಜೊತೆ ಕೂತ್ಕೊಂಡು ನಮ್ಮ ಕೆಲವು ಮುಖಂಡರನ್ನೆಲ್ಲ ಕರ್ಕೊಂಡು ಹೋಗಿ ಚರ್ಚೆ ಮಾಡ್ತೇನೆ.
ಸರ್, ಮಳೆ ಮತ್ತೆ ಹೆಚ್ಚಾಗಿದೆ, ಅಡಿಕೆ ತೀರ ಸಮಸ್ಯೆ ಆಗಿದೆ. ನೀವು ಫಾಲೋ ಅಪ್ ಮಾಡ್ತೀವಿ, ಮತ್ತೊಂದು ಸಲ ಮಾತಾಡ್ತೀನಿ ಸಂಬಂಧಪಟ್ಟ ಮಂತ್ರಿಗಳ ಹತ್ರ ಅಂತ ಹೇಳಿ. ಈ ಬಗ್ಗೆ ಅಡಿಕೆ ಕೊಳೆಗೆ ಸಂಬಂಧ
ಇಲ್ಲ ಇಲ್ಲ, ಅಡಿಕೆ ಕೊಳೆ ರೋಗದ ಬಗ್ಗೆ ಈಗಾಗಲೇ ಮಂತ್ರಿಗಳ ಹತ್ರ ಮಾತಾಡಿದ್ದಾರೆ, ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಮಲೆನಾಡು ಇದರಲ್ಲಿ ಇರುವಂಥ ಎಲ್ಲ ಶಾಸಕರ ಹತ್ರನೂ ಮಾತಾಡಿದ್ದಾರೆ. ಒಂದು ತೀರ್ಮಾನ ಮಾಡಬೇಕಂತ ಇದ್ದಾರೆ, ಅದು ಮಾಡ್ತಾರೆ.
ಓಕೆ.
ಸರ್, ಇವತ್ತಿನ ಇವತ್ತಿನ ಸರ್ ಮೀಟಿಂಗ್ ಇವತ್ತೇನೇನು ಅಪ್ರೂವಲ್ ಕೊಟ್ಟರಿ ಅಂತ ಸರ್?
ಎಲ್ಲಿ ಇವತ್ತು ನಮ್ಮ ಪ್ರಾಧಿಕಾರದಲ್ಲಿ ಇವತ್ತು ಭಾಳ ದಿವಸದಿಂದ ಒಂದಿಷ್ಟು ಅಧಿಕಾರಿಗಳು ಇರದೇ ಇರೋದ್ರಿಂದ ಮಾಡಲಿಕ್ಕಾಗಲಿಲ್ಲ. ಕೆಲವೊಂದು ಲೇಔಟ್ಸ್ಗಳು ಮತ್ತು ಕೆಲವು ಮನೆ ಕಟ್ಟೋರಿಗೆಲ್ಲ ಅವಕಾಶ ಇತ್ತು, ಅವೆಲ್ಲವನ್ನು ಇವತ್ತು ಮಾಡಿ ಕಳಿಸಿದ್ದೀವಿ. ಹೊಸ ಲೇಔಟ್ ಆಗುವಂಥದ್ದಕ್ಕೂ ಸಹ ಮುಂದೆ ಬರುವಂಥರಿಗೂ ಲೇಔಟ್ಗೆ ಪರ್ಮಿಷನ್ ಮಾಡಕ್ಕೆ ಕೊಟ್ಟಿದ್ದೀವಿ.
ಸರ್, ಎಷ್ಟು ಅನುಮೋದನೆ ಕೊಟ್ಟಿರಿ ಸರ್ ಹೊಸ ಲೇಔಟ್ಗೆ?
ಎಲ್ಲ ಕೊಟ್ಟಿದ್ದೀವಿ, ಅವು ಇನ್ನು ಹೊಸದು ಬರಬೇಕದು, ಈಗಾಗಲೇ ಕೊಟ್ಟಿದ್ದೀವಿ. ಬಂದ ಮೇಲೆ ಅದಾದಮೇಲೆ ಅದು ಪರಿಶೀಲನೆ ಮಾಡಿ ಮತ್ತೆ ಕೊಡ್ತೀವಿ ಅದನ್ನು.
ಅದೇ ತುಂಬ ಲೇಔಟ್ಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ ಅನ್ನೋದು.
ಇಲ್ಲ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ ಅಂದ್ರೆ ಲೇಔಟಿಗೆ ಕೊಡೋದೇ ಇಲ್ಲ ನಾವು. ಮೂಲಭೂತ ಸೌಕರ್ಯ ಇದ್ರೆ ಮಾತ್ರ ಲೇಔಟಿಗೆ ಕೊಡ್ತೀವಿ, ಇಲ್ಲಾಂದ್ರೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಕೇಳ್ತೀರಾ? ಕೇಳ್ತೀರಾ?